ಶಾಪಿಂಗ್ ಎಲ್ಲ ಆಯಿತು ಸಾಧಾರಣ ಮಟ್ಟಿಗೆ. ಒಂದೊಂದು ಅಂಗಡಿ ನೋಡುವಾಗ ನುಗ್ಗದವ್ರಿಗೆ ಸಹ ನುಗ್ಗುವ ನುಗ್ಗುವ ಅಂತೇಳಿ ಮನಸ್ಸಾಗ್ತದೆ. ಈಗಲೇ ಎರಡು ಶೇಡ್ ಕಮ್ಮಿ ಆದಾಗ ಆಯ್ತು. ಬಿಳಿ ಇದ್ರೆ ಮೆಲ್ಲನೆ ನಡೆದುಕೊಂಡು ಹೋಗ್ಬೋದು, ನನ್ನಂತ ಶೇಡ್ದವ್ರು ಸ್ವಲ್ಪ ಓಡ್ಬೇಕಾಗ್ತದೆ. On the mark, get set, go. ಇಲ್ಲಿ ದನ ಉಂಟು, ನೆಗಡುವ ದನ, ಇಲ್ಲಿ ಸ್ವಲ್ಪ ಸೀರಿಯಸ್ ಆದ ದನ ಉಂಟು. ಯಾವ ಕಲರ್ ಬೇಕು ಎಲ್ಲ ಇಲ್ಲಿ ಸಿಗ್ತದೆ. ಅಯ್ಯಾರ ತೂ ತೂ ಅಂತ ಶಾಲ್. ಕಳ್ಳ ವೇಟ್, ಕಳ್ಳ don't go, don't move, ಕಳ್ಳ ವೇಟ್. ಗೊಂಡೆಯಲ್ಲಿ ಒಳ್ಳೆ ಗಿಳ್ಳೆ ಎಂತ ಸಹ ಇದ್ರೆ ಸೀದಾ ಕ್ಲಿಯರ್. ಎಷ್ಟು ನೀಟ್ಲಿ ಎಲ್ಲರೂ ಸಹ ಹೋಗ್ತಾರೆ ನೋಡಿ ಅಂತೆ ಲೈನಲ್ಲಿ ಹಿರುವೆ ಹೋದಾಗೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Kiya ಹೋಗ್ತಾ ಇದ್ದಾಳೆ. ಎಷ್ಟು ನೀಟ್ಲಿ ಎಲ್ಲರೂ ಸಹ ಹೋಗ್ತಾರೆ ನೋಡಿ ಅಂತೆ ಲೈನಲ್ಲಿ ಹಿರುವೆ ಹೋದಾಗೆ. ಹೋಗೋದಿಲ್ಲದ್ರೆಯಾ ಫೈನ್ ಸಿಗ್ತದೆ. ಮತ್ತೆ ಇದು ಎಲ್ಲೋ ಲೈನ್ ಕಾಣ್ತದಲ್ಲ ಇಲ್ಲಿ, ಈ ಎಲ್ಲೋ ಲೈನ್ ಅನ್ಸ ಹೋಗ್ಲಿಕ್ಕಿಲ್ಲ. ಇದು ಎಮರ್ಜೆನ್ಸಿ ಲೇನ್, ಆಂಬ್ಯುಲೆನ್ಸ, ಅಗ್ನಿಶಾಮಕರ ಈ ಯೆಲ್ಲೋ ಲೇನಲ್ಲಿ ಹೋಗ್ಬೋದು, ಇಲ್ಲದೆ ಪೊಲೀಸ್ ಹೋಗ್ಬೋದು. ನನ್ನ ಹಿಂದೆ ಸಹ ಹಾಗೆಯೇ ಲೈನ್ ಉಂಟು ನೋಡಿ.
ಎಕ್ಸಸೈಸ್ ಎಲ್ಲ ಆಗಿ ಇದರಲ್ಲಿ ನಡೆಯುವಾಗ ಬೇರೆ ಜಗತ್ತಿಗೆ ಹೋಗಿ ಬಂದಾಗೆ ಆಗ್ತದೆ.
ಕೈ ಕಾಲು ರುಬ್ಬಿ ಎಲ್ಲ ಆಯಿತು. ಇನ್ನು ಮನೆಗೆ ಶಾಪಿಂಗ್ ಹೋಗ್ಲಿಕ್ಕೆ ಉಂಟು ಇವತ್ತು. ಹೆಚ್ಚು ತಗೊಳ್ಲಿಕ್ಕಿಲ್ಲ ನಾನಿಲ್ಲದ್ರೆ ಡ್ಯಾಡಿಗೆಲ್ಲ ಮೀನು ತಗೊಂಡು ಹೋಗ್ತಿದ್ದೆ ಮುಂಚೆ. ಇಲ್ಲಿ ನಾರ್ವೇಯನ್ ಸಾಲ್ಮನ್ ಭಾರಿ ಒಳ್ಳೆ ಸಿಗ್ತದೆ, ಸೊ ಅದು ತಗೊಂಡು ಹೋಗ್ತಿದ್ದೆ ಇಲ್ಲಿಂದ. ಒಂದು ದೊಡ್ಡ ಸಾಲ್ಮನ್ ಮೂರು ಮೂರುವರೆ ಕೆ ಜಿ ಇರ್ತಿತ್ತು, ಫ್ರೀಸ್ ಮಾಡಿ ತಗೊಂಡು ಹೋಗ್ತಿದ್ದೆ. ಈಗ ಡ್ಯಾಡಿಗೆ ಅದು ಸಹ ತಿನ್ಲಿಕ್ಕಿಲ್ಲ, ಸೊ ಅದು ಸಹ ತಗೊಂಡು ಹೋಗ್ಲಿಕ್ಕಿಲ್ಲ. ಮತ್ತು ಡ್ರೈ ಫ್ರೂಟ್ಸ್ ತಿನ್ಲಿಕ್ಕಿಲ್ಲ, ಸೊ ಡ್ರೈ ಫ್ರೂಟ್ಸ್ ತಗೊಂಡು ಹೋಗ್ಲಿಕ್ಕಿಲ್ಲ. ಚಾಕ್ಲೇಟ್ಸ್ ಅಂತೂ ನೋಡಲಿಕ್ಕೆ ಸಹ ಇಲ್ಲ, ಅದು ಸಹ ಇಲ್ಲ. ನೋಡಬೇಕು ಲಾಸ್ಟ್ ಮಿನಿಟ್ ಎಂತೆಲ್ಲ ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡ್ಲಿಕ್ಕುಂಟು, ಅದನ್ನು ಫಿನಿಶ್ ಮಾಡೋದು. ಹೋಗುವ. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ, welcome back to my channel. ಈಗ ನಾವು ನಾನು ಮತ್ತು ವೀನಕ್ಕ ಶಾಪಿಂಗ್ ಹೋಗ್ತಿದ್ದೇವೆ. ಕಿಯಾರ ಆಲ್ರೆಡಿ ಶಾಲೆಯಲ್ಲಿದ್ದಾಳೆ, ಸೊ ಇದೊಂದು ಪರ್ಫೆಕ್ಟ್ ಟೈಮ್ ಅಂತೇಳಿ ಹೇಳ್ಬೋದು ಶಾಪಿಂಗ್ ಹೋಗ್ಲಿಕ್ಕೆ. ಇಲ್ಲದ ಅವಳಿದ್ರೆ ಸಾಮಾನು ಜೊತೆ ಅವಳ ಸಾಮಾನು ಸಹ ಆಗಿ ಬ್ಯಾಂಕ್ದು ಬ್ಯಾಲೆನ್ಸ್ ಎಲ್ಲ. ಅದಕ್ಕೆ ಬೆಸ್ಟ್ ಈಗ ಅವಳು ಇಲ್ಲದಾಗಲೇ ರಪ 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 ಎಂತೆಲ್ಲ ಬೇಕು ಹೋಗಿ ಈಗ ತಗೊಂಡು ಬರಬೇಕು. ನೋಡ್ತೇನೆ ಎಂತ ಸಹ ಶೇರ್ ಮಾಡ್ಲಿಕ್ಕಿದ್ರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೇನೆ, ಆಯ್ತಾ? ಬಿಸಿಲಿಗೆ ಯಾರಿಲ್ಲ, ತುಂಬ ಕಮ್ಮಿ ಜನ. ನಾವೇನ ಬಿಸಿಲಿಗೆ ನಪ್ಪೆಲ್ವವರು. Very hot, very hot. ಇದು ಅಜ್ಮಾನಿನ ಸಿಟಿ ಸೆಂಟರ್. ಅಜ್ಮಾನ್ ಅಂದರೆ ನಮ್ಮ ನಾವು ಇರುವ ಪ್ಲೇಸ್ ಅಜ್ಮಾನ್.
ಎಕ್ಸ್ಚೇಂಜ್ ಅಂಗಡಿ, ಹಣ ಕಲಿಸ್ಲಿಕ್ಕಿದ್ರೆ ಇಲ್ಲದೆ ಹಣ ತಗೊಳ್ಲಿಕ್ಕಿದ್ರೆ ಊರಿಂದ ಯಾರು ಸಹ ಕಲಿಸೋರಿದ್ರೆ ಇದಕ್ಕೆ ಕಲಿಸ್ಬೋದು. ಇನ್ನು ಅಂಗಡಿ ಸಹ ಉಂಟು ಇಲ್ಲಿ. ಗೋಲ್ಡಿನ ಅಂಗಡಿ, ಚಾಕ್ಲೇಟ್ ಅಂಗಡಿ, ಬಟ್ಟೆ ಅಂಗಡಿ, ಹಂಪನಕಟ್ಟೆ ಎಲ್ಲ ಉಂಟು. ಇದು ನೋಡಿ ಜಿಂಜರ್ ಶಾಟ್ಸ್, ಆರಕ್ಕೆ ಮೂವತ್ತಾರು ದಿರಂ. ಇದು ಒಮ್ಮೆಲೆ ಕುಡಿಲಿಕ್ಕೆ, ದೊಂಡೆಯಲ್ಲಿದ್ದ ಶೀತ ಕೆಮ್ಮ ಎಂತ ಬ್ಲಾಕ್ ಆಗಿದ್ರೆ ಒಮ್ಮೆಲೆ ಕ್ಲಿಯರ್ ಆಗಿ ಬಿಡ್ತದೆ. ದೊಂಡೆಯಲ್ಲಿ ಒಳ್ಳೆ ಗಿಲ್ಲೆ ಎಂತ ಇದ್ರೆ ಸೀದಾ ಕ್ಲಿಯರ್ ಆಗ್ತದೆ. ಬಟ್ ತುಂಬ ದುಡ್ಡು ಕೊಡಬೇಕು, ಮೂವತ್ತೆಂಟು ದಿರಂ, ಮೂವತ್ತಾರು ದಿರಂ. ಅದಕ್ಕಿಂತ ಒಂದು ಹತ್ತು ಕೆ ಜಿ ಒಂದು ಗೋಣಿ ಶುಂಠಿ ಬರ್ತದೆ ಇದರಲ್ಲಿ. ಎಲ್ಲ ಎ ರೇಟೆಡ್ ಡ್ರಿಂಕ್ಸಿಗೆ ತುಂಬ ಕಮ್ಮಿ, ಟೆನ್ ದಿರಮ್ಗೆ ಮೂರು ಬ ಮೂರ ಎರಡು ಬಾಟ್ಲಿಗೆ ಸಿಗ್ತದೆ. ಒಳ್ಳೆ ಕುಡಿದು ವೇಟ್ ಜಾಸ್ತಿ ಮಾಡಿ ಕಿಡ್ನಿಯನ್ನು ಅಲಕ್ಕ ಹಾಳು ಮಾಡ್ಬೋದು. ಕೆಲವು ಚೀಸಲ್ಲಿ ದನ ಇರ್ತದೆ, ಅದು ಒರಿಜಿನಲ್. ಇದೆಲ್ಲ ಕಾಂಪಿಟೇಟರ್ಸ್. ಇದರಲ್ಲಿ ದನ ಇಲ್ಲ, ಇದರಲ್ಲಿ ಒಂದು ಹುಡುಗ ಇದ್ದಾನೆ ಚೀಸ್ ಹಿಡಿದುಕೊಂಡು. ಸ್ಪೆಷಲ್ ಪ್ರೈಸ್ ಅಂತ ಇದಕ್ಕೆ ಹನ್ನೆರಡು ದಿರಮ್ ಒಂದು ಇಡೀ ಸೆಟ್ಟಿಗೆ. ಡ್ಯಾಡಿಗೆ ಮಸಾಲೆ ಎಲ್ಲ ತಿನ್ಲಿಕ್ಕೆಲ್ಲ ಅದು ಹೀಗೆ ಹರ್ಬ್ಸ್ ಹಾಕಿ ತಿನ್ಬೋದಂತೆ. ಸೊ ಅದಕ್ಕೆ ಎಂತೆಲ್ಲ ಹರ್ಬ್ಸ್ ಬೇಕು ಅದು ತಗೊಂಡು ಹೋಗ್ತಿದ್ದೇನೆ. ಕುಕ್ಕಿಂಗ್ ಹರ್ಬ್ಸ್ ಅಂತೆ. ಒಂದು ನಾಲ್ಕು ಕುಪ್ಪಿದು ಬಾಟ್ಲಿ ತಕೊಂಡೋಗ್ಲಿಕ್ಕೆ ಕಷ್ಟ.
ಇದು ಡ್ರೈಡ್ ಕ್ರ್ಯಾನ್ಬೆರೀಸ್. ಕ್ರ್ಯಾನ್ಬೆರೀಸ್ ಅಂದರೆ ಒಂದು ಫ್ರೂಟ್ ಆಯ್ತು, ಅದನ್ನು ಒಣಗಿಸಿದ್ದಾರೆ. ಸೊ ಡ್ಯಾಡಿಗೆ ಇದು ಒಳ್ಳೆ ಅಂತ ಹೇಳಿದ್ದಾರೆ. ಸೊ ಇದನ್ನು ಸಹ ತಗೊಂಡು ಹೋಗ್ತಿದ್ದೇನೆ.
ಕ್ರ್ಯಾನ್ಬೆರೀಸ್ ಉಂಟು, ಕ್ರ್ಯಾನ್ಬೆರೀಸ್ ಡ್ಯಾಡಿಗೆ ಒಳ್ಳೆ, ಸೊ ಅದು ತಕೊಳ್ತಿದ್ದೇನೆ. ಎಲ್ಲ ಫ್ರೂಟ್ಸನ್ನು ಡ್ರೈ ಮಾಡಿ ಇಲ್ಲಿ ಮಾರ್ತಾರೆ. ಇಲ್ಲಿ ದನ ಉಂಟು, ನೆಗಡುವ ದನ, ಮತ್ತು ಇದರಲ್ಲಿ ದನವೇ ಇಲ್ಲ. ಇದರಲ್ಲಿ ಸ್ವಲ್ಪ ಸೀರಿಯಸ್ ಆದ ದನ ಉಂಟು. ಇದು ಸೀರಿಯಸ್ ಉಂಟು ದನ, ಇದು ಸ್ವಲ್ಪ ನೆಗಡ್ತಾ ಉಂಟು. ಯಾವುದು ಒರಿಜಿನಲ್ ಗೊತ್ತಿಲ್ಲ, ಇದೇ ತಕೊಳ್ಳೋದು ಒಳ್ಳೆ. ಸ್ವಲ್ಪ ಸೀರಿಯಸ್ ಉಂಟು, ಗಂಭೀರತೆಯಲ್ಲಿ ಉಂಟು ದನ.
ನಾವೆಲ್ಲ ಹೇಗೆ ಚಟ್ನಿ ಅಂದರೆ ತುಂಬ ಪ್ರೀತಿ ಮಾಡ್ತೇವೆ. ದೋಸೆ ಒಟ್ಟಿಗೆ ಸಹ ಚಟ್ನಿ, ಇಡ್ಲಿ ಒಟ್ಟಿಗೆ ಸಹ ಚಟ್ನಿ, ಎಲ್ಲದೊಟ್ಟಿಗೆ ಒಂದು ಚಟ್ನಿ ಇದ್ದರೆ ಖುಷಿ ಆಗ್ತದಲ್ಲ. ಹಾಗೆ ಇಲ್ಲಿ ಅವರಿಗೆಲ್ಲ ಚೀಸ್ ಅಂದರೆ ಪಂಚ ಪ್ರಾಣ. ಸೊ ಬೇರೆ ಬೇರೆ ಥರದ್ದು ಇಲ್ಲಿ ಚೀಸ್ ನೋಡಲಿಕ್ಕೆ ಸಿಗ್ತದೆ.
ಶಾಪಿಂಗ್ ಎಲ್ಲ ಆಯಿತು ಸಾಧಾರಣ ಮಟ್ಟಿಗೆ. ಇನ್ನು ಸೀದಾ ಕಿಯಾರನ್ ಪಿಕಪ್ ಮಾಡಲಿಕ್ಕೆ ಹೋಗುದು. ಇಲ್ಲೆಲ್ಲ ಅಂಗಡಿ ನೋಡಿ, ಅಲ್ಬೈಕ್ ಸಹ ಉಂಟು ಇಲ್ಲಿ. ಒಂದೊಂದು ಅಂಗಡಿ ನೋಡುವಾಗ ನುಗ್ಗದವ್ರಿಗೆ ಸಹ ನುಗ್ಗುವ ನುಗ್ಗುವ ಅಂತೇಳಿ ಮನಸ್ಸಾಗ್ತದೆ ನೋಡಿ ಅಂತೆ. ಎಷ್ಟು ಚಂದ ಕಲರ್ಸ್.
ಗೌನ್ಸ್ ನೋಡಿ, ಇಲ್ಲಿ ನುಗ್ಗದವ್ರಿಗೆ ಸಹ ನುಗ್ಗುವ ನುಗ್ಗುವ ಅಂತೇಳಿ ಆಗ್ಬೋದು, ಅಷ್ಟು ಚಂದ ಉಂಟು. ಇಲ್ಲಿ ಅವ್ರದ್ದು ಡ್ರೆಸ್ ನೋಡಿ ಅಂತೆ, ಊರ್ದು ಪೊಂಜವ್ ನಾವು ನೈಟಿ ಆಗ್ತಲ್ಲ ಹಾಗೆ, ಆದರೆ ಸ್ವಲ್ಪ ಡಿಸೈನರ್ ರೀತಿಯಲ್ಲಿ ಎಷ್ಟು ಚಂದ ಉಂಟು ನೋಡಿ. ಕಲ್ಲು ಮಣ್ಣು ಎಲ್ಲ ಇರ್ತದೆ ಅದರಲ್ಲಿ, ತುಂಬ ಡಿಸೈನರ್ ಆಗಿ ಚಂದ ಅಂತದಲ್ಲ, ಡಿಸೈನರ್ ಲುಕ್. ಇಲ್ಲಿ ಅವರೆಲ್ಲ ಹಾಕ್ತಾರೆ ಬುರ್ಕದು ಒಳಗೆ. ಇದೊಂದು ಬ್ರ್ಯಾಂಡೆಡ್ ಶಾಪಿ. ಇಲ್ಲಿ ಫಾರ್ಮಸಿ ಸಹ ಉಂಟು ಮಾಲ್ ಒಳಗೆ. ಇಲ್ಲಿ cosmetics items, body building items ಎಲ್ಲ ಸಿಗ್ತದೆ. ಹನ್ನೆರಡುವರೆ ಆಯಿತು. ನಮ್ಮ ಓಡುವ ಸ್ಪೀಡ್ ಈಗ ಸ್ವಲ್ಪ ಜಾಸ್ತಿ ಆಗಬೇಕು. ವೀನಕ್ಕ, on the mark, get set, go. ಲೈಫಲ್ಲಿ ಇಷ್ಟು ಬೇಗ ನನಗೆ ಓಡಲಿಕ್ಕೆ ಆಗ್ತದೆ ಅಂತ ಇವತ್ತೇ ಗೊತ್ತಾದದ್ದು. ಇಷ್ಟು ನಡೆದೆವು ನಾನು ನೋಡಿದೆ ಈಗ ನಮ್ಮ ಫೋನಲ್ಲಿ, ಮೂರುವರೆ ಕಿಲೋಮೀಟರ್ ಮಾಲ್ ಒಳಗೆ ನಡೆದಿದ್ದೇವೆ. ಅವರಿಗೆ ಶಾಕ್ ಆಯಿತು. ಅವರಿಗೆ ಹೇಳ್ತಿದ್ರು ಅಷ್ಟು ನಂಗೆ ಆಗುದಿಲ್ಲ ಅಂತ ಹೇಳ್ತಿದ್ರು, ಅವ್ರಿಗೆ ಗೊತ್ತಿಲ್ಲದೆ ಅವರು ಮೂರುವರೆ ಕಿಲೋಮೀಟರ್ ನಡೆದ್ರು. ಇಲ್ಲಿ ಹಾಗೆ ಮಾಲ್ ಇವರ ಹತ್ರ ತುಂಬ ಜಾಗ ಉಂಟಲ್ಲ, ಉದ್ದಕ್ಕೆ ಕಟ್ಟಿಕೊಂಡು ಹೋಗುದೆ. ನಮ್ಮಲ್ಲೆಲ್ಲ ಮೇಲೆ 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 ಕಟ್ತಾರಲ್ಲ, ಇಲ್ಲಿ ಹಾಗೆ ಅಲ್ಲ, ಇಲ್ಲಿ ಅಗಲ ಕಟ್ಟಿಕೊಂಡು ಹೋಗುದೆ.
ಕಾಲು ಬರುದಿಲ್ಲ, ಒಳಗೆ
ಕಾಲು ಬರುದಿಲ್ಲವ, ಕಾಲಿಗೆ ಕ್ರೇನ್ ತರ್ಬೇಕೇನೋ ಇನ್ನು.
ಒಳಗೆ ಒಕ್ಕಿಸಿದೆ ಹೇಗಾದ್ರು.
ಯಾವ ವೀನಕ್ಕದು ಪವರ್. ಅವರು ಕೂತಿದ್ದಾರೆ ಇಲ್ಲಿ ಪಕ್ಕ ಪಕ್ಕ ಎಲ್ಲ ಲೋಡ್ ಮಾಡುವ ಗಾಡಿಗೆ. ಅಮ್ಮ ದೇವ ಪರಮೇಶ್ವರ ಕಾಪಾಡಪ್ಪ. ಈ ಬಿಸಿಲಲ್ಲಿ ಸುರೇ ಕಲರ್ ಅಷ್ಟಕ್ಕೆ ಅಷ್ಟುಂಟು, ಎಂತ ಇಲ್ಲ ಅಲ್ಲ. ಓ, ನನ್ನ ಬ್ಯಾಗ್ ಇಲ್ಲೇ ಬಾಕಿ, ಚೀಪೆದೆಲ್ಲ ಇಟ್ಟು ನನ್ನ ಬ್ಯಾಗ್ ಇಲ್ಲೇ ಬಾಕಿ ಆಗ್ತಿತ್ತು. ಅವ್ವ, ಓಡೋ ಓಡೋ ಓಡೋ. ಬಿಸಿ ಅಂದ್ರೆ ಈಗಲೇ ಎರಡು ಶೇಡ್ ಕಮ್ಮಿ ಆದಾಗ ಆಯ್ತು. ಅಯ್ಯೋ ಮಾ ದೇವ ಪರಮೇಶ್ವರ,
ಈಗ ಹೋಗಿ ಊಟ ಮಾಡುದು, ಡಬಕ್ಕ ಬೀಳುದು. ಎಂತ ಹೊರ್ತು
ಯವ್ವ ಸಾಕಾಯ್ತಲ್ಲ. ಪಾರ್ಕಿಂಗ್ ನೋಡಿ ಅಂತೆ ಖಾಲಿ, ಒಂದು ಕುಲೇಸೆಲ್ಲ.
ಸಂಜೆ ರಶ್.
ಸಂಜೆ ರಶ್ ಇರ್ತದೆ, ಈಗ ಮಧ್ಯಾಹ್ನ ಅಲ್ಲ, ಬಿಸಿಲಲ್ಲ, it's very hot. ಯಾ ಯಾರ್ಸೆಲ್ಲ ನಾವೇ ಕುಲೆಗಳಾಗಿ ನಾವು ಪೇಲ್ತಿದ್ದೇವೆ ಮಧ್ಯಾಹ್ನದ ಬಿಸಿಲಿಗೆ. ಇನ್ನು ಪದ್ರಾಡು ಹೋಗುದೆ, ಟ್ವೆಲ್ ತರ್ಟಿ ಸಿಕ್ಸ್ ಆಯ್ತು. ನಮ್ಮ ಪಿಲಿಯಲ್ಲಿ ನಲಿಲ್ ನಲಿಲಿಕ್ಕೆ ಸ್ಟಾರ್ಟ್ ಮಾಡಿರ್ಬೋದು.
ಬೋಗ್ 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 ಮಾಡಿಕೊಂಡು.
ಪಿಲಿ ಬೌ ಬೌ ಮಾಡುದಯ್ಯ.
ಆ, ಇದೆಲ್ಲ.
ನಿಮ್ಮ ಹೆಂಗಸ್ ನೋಡಿ ಅಂತೆ, ಬಿಳಿ ಬಿಳಿ ಮೆಲ್ಲಾನೆ ಬಿಸಿಲಲ್ಲಿ ನಡೆದುಕೊಂಡು ಹೋಗ್ತಾ ಉಂಟು.
ಹ್ಮ್ ಬೇಕಾ ಬೇಡವಾ?
ಬಿ ಬಿ ಇಲ್ಲ, ಬಿಳಿ ಇದ್ರೆ ಹಾಗೆ ಮೆಲ್ಲಾನೆ ನಡೆದುಕೊಂಡು ಹೋಗ್ಬೋದು, ಬಿಳಿ ಇದ್ರೆ ಮೆಲ್ಲಾನೆ ನಡೆದುಕೊಂಡು ಹೋಗ್ಬೋದು. ನನ್ನಂತ ಶೇಡ್ದವ್ರು ಸ್ವಲ್ಪ ಓಡ್ಬೇಕಾಗ್ತದೆ.
ಬೇಡಾದ ದಿನವೇ ಟ್ರಾಫಿಕ್ ಮಾರೆ. ನನ್ನ ಮಗಳದು ನಲಿಕೆ ಸ್ಟಾರ್ಟ್ ಆಗಿರ್ಬೋದು ಶಾಲೆಯಲ್ಲಿ. ಬಂದೆವು ಕಿಯಾರನ ಸ್ಕೂಲಿಗೆ. ಟ್ವೆಲ್ ಫಿಫ್ಟಿ ಆಯಿತು. ಇವತ್ತಿರ್ಬೋದು ಕಂಪ್ಲೇಂಟ್ ಟೀಚರ್ಗೆ ನನ್ನ ಬಗ್ಗೆ. My mamma does not love me declare ಮಾಡಿ ಬಿಡ್ತಾಳೆ ಸ್ವಲ್ಪ ಲೇಟ್ ಆದರೆ. My mamma does not love me ಅಂತಲೇ ಹೇಳಿಬಿಡ್ತಾಳೆ ಟೀಚರ್ಗೆ. ಇಲ್ಲ.
ತಿನ್ನದಿದ್ದರೆ ನಂಗೆ ಅರ್ಥ ಆಗ್ತದೆ.
The friends give me sticker.
Virus ಎಂತಕ್ಕೆ? ವೈರಸ್ ಎಂತಕ್ಕೆ ಮಾರೇದಿ?
Uh, man, Adika saying yes, you're Anna. You're Anna, Mama. He's saying,
Your ಆನ ಅಂತ ಹೇಳಿದ್ಲಾ?
I am Anna. It's just a pencil. I just, Adika saying for me.
ಆನ ಅಂದ್ರೆ ಒಂದು ಪ್ರಿನ್ಸಸ್ ಮಗ ಅದು. ನೀನು ಅವಳು ಬೈದದಂತ ನೆನ್ಸಿದ್ಯಾ? ಕೈಗೆ ಎಂತ ಅದು ವೈರಸ್? ಬ್ಯಾಂಡೇಜ್ ಅಂತ ಅವಳ್ದು. ಪರಂಚಿದು ನೋಡಿಲ್ಲಿ, ಯಾರ ಪರಂಚಿದ್ದಾರೆ. ಇಲ್ಲಿ ಒಂದು ಸರ್ಪ್ರೈಸ್ ಉಂಟು ನಮ್ಗೆ, ಮಾಡಿಟ್ಟಿದೆ ಸ್ಪೆಷಲ್ ಕ್ರೀಮ್ ಕೇಕ್. ಈ ಪಾರಿವಾಳದು ಕಾಟೆಯಿಂದ ಬಲ್ಲಿ. ಕಾಗೆ ಅಲ್ಲ, ಪಾರಿವಾಳ. ನಿಮ್ಮ ಶಾಲ್ ಏನು ಸೈಯಾರ ತೂತುವ. ಅವಳಿಗೆ ಸಿಟ್ಟು, ನಾವು ಸಿಟಿ ಸೆಂಟರ್ಗೆ ಹೋಗಿ ಬಂದೆವಲ್ಲ, ಅವಳು ಬರ್ಲಿಲ್ಲಲ್ಲ, ಅವಳದು ಇದಾಗ್ಲಿಲ್ಲ, ಜ್ಯೂಸ್ ಎಲ್ಲ ವಸೂಲಿ ಆಗ್ಲಿಲ್ಲ, ಮಿಸ್ ಆಯ್ತು. ನನ್ಗೆ ಒಂದು ದಿನ ಉಳಿತು, ಸೇವ್ ಮಾಡಿದೆ. ನನ್ನ ಅಮ್ಮ ಹೇಳಿದ್ರು, ಹಳ್ಳ ಹಳ್ಳ ಕೂಡಿಸಿದ್ರೆ ಬೊಲ್ಲ ಅಂತೀವಿ.
ನೀರ್ ಬಲ್ಲ ಅಮ್ಮ.
ಬೊಲ್ಲ ಬೊಲ್ಲ ಅವಳು ಬೈತಿದ್ದಾಳೆ ನಂಗೆ. ಬೊಲ್ಲ ಅಂದ್ರೆ ಇದು ನೀರು ತುಂಬಾ ಆಗ್ತದೆ ಅಂತ ಅರ್ಥ. ಬೊಲ್ಲ ಅಂದ್ರೆ ನಾನು ನಿಂಗೆ ಬೈದದಲ್ಲ. ಕಿಯಾರಾಗಿ ಇದು ಕೆಂಪು ಡ್ರೆಸ್ ಬೇಕಂತೆ. ಇದು ನೀನು ಇದು ಹಾಕಿ ಊರಲ್ಲಿ ನಡೆದ್ರೆ ಉಂಟಲ್ಲ, ರೋಡಲ್ಲಿ ಯಾವ್ದಾದ್ರು ಸಹ ಬರ್ಬೋದು ಪ್ರಾಣಿಗಳು ನಿನ್ನನ್ನು ಅಟ್ಯಾಕ್ ಮಾಡ್ಲಿಕ್ಕೆ. ಬೇಕಾ ಬೇಕಾ? ಇದು ಬೇಕಂತೆ. ಓ ದೇವರೇ. ಯು ಎ ಅಂತ ಇಲ್ಲಿ ಯಾರಾದ್ರೂ ಹೇಳ್ತೀರಾ? ಇಲ್ಲಿ ನೋಡಿ, ದಿವಾಲಿದು ಎಷ್ಟೆಲ್ಲ ಐಟಮ್ಸ್ ಇಟ್ಟಿದ್ದಾರೆ. ಎದುರು ಕಟ್ಲಿಕ್ಕೆ ಯಾವ ಕಲರ್ ಬೇಕು ಎಲ್ಲ ಇಲ್ಲಿ ಸಿಗ್ತದೆ.
Wow, orange,
orange.
yellow.
ದಿಯಾದು ಎಷ್ಟು ವೆರೈಟಿ ಉಂಟು ನೋಡಿ. ಸ್ಕ್ವೇರ್ ಬೇಕಾ, ಸರ್ಕಲ್ ಬೇಕಾ, ಯಾವ ಶೇಪ್ ಬೇಕು ನೋಡಿ.
ಅಷ್ಟು ಕಾಸ್ಟ್ಲಿಸ್ ಇಲ್ಲ, ನಾಲ್ಕಕ್ಕೆ ಆರು ದಿರಮ್. ಹಾಕುವ ಕಿರಿಕಿರಿ ಬೇಡ, ಎಲೆಕ್ಟ್ರಿಕ್ ಬೇಕು, ಬ್ಯಾಟ್ರಿದು ಬೇಕು ಅಂತವ್ರಿಗೆ ಅಂಥದ್ದು ಸಹ ಉಂಟು. ನಾಲ್ಕು ದಿರಮ್ ಇದಕ್ಕೆ ಸಹ ಬ್ಯಾಟ್ರಿ ಇದೆ. ಇದು ದಿಯ ಎಲ್ಲ ಇಡುವಂಥದ್ದು. ಗ್ಲಿಟ್ಟರ್ಸ್ ಉಂಟು. ಎಂತೆಲ್ಲ ಐಟಮ್ಸ್ ಬೇಕು ಎಲ್ಲ ಇಲ್ಲಿ ಸಿಗ್ತದೆ. ಫುಲ್ಸ ಉಂಟು, ಹೋಲಿದು ಕಲರ್ಸ್ ಉಂಟು. ಅಷ್ಟು ವೆರೈಟಿ ಊರಲ್ಲಿ ಸಮೇತ ಇರ್ಲಿಕ್ಕಿಲ್ಲ, ಅಷ್ಟು ವೆರೈಟಿ ಉಂಟು. ಚಿಕ್ಕದು ಸ್ಟೂಲ್ಸ್ ಉಂಟು. ಡಿಫ್ರೆಂಟ್ ವೈಬ್ ಇಲ್ಲಿ.
ಈಗ ಉಂಟಾ ವಾಚಿಂಗ್ ಕ್ಲಾಸ್?
ಹೌದು ಉಂಟು, ಡಿಫ್ರೆಂಟ್ ವೈಬ್ ಇಲ್ಲಿ. ಕೊಡೆ ಸಹ ಉಂಟು, ದಿವಾಲಿದು ಕೊಡೆ.
ಕಿಯಾರಾ ಲೈಫ್ ಸ್ಕಿಲ್ಸ್ ಕಲಿಬೇಕಂತೇಳಿ ತುಂಬ ಆಸೆ ಇತ್ತು ಪೇರೆಂಟ್ಸ್ ಆದ ನಮಗೆ. ಸೊ ನೀವು ನೋಡ್ತಿದ್ದೀರಿ ಅವಳ ಸ್ವಿಮ್ಮಿಂಗ್ ಕ್ಲಾಸ್ದು ಜರ್ನಿ. ತುಂಬ ಕೂಗ್ತಿದ್ಲು ಸ್ವಿಮ್ಮಿಂಗ್ ಕ್ಲಾಸ್ಗೆ ಬರಲಿಕ್ಕೆ. ಇವತ್ತು ಫಸ್ಟ್ ಟೈಮ್ ಆಯಿತಾ ಅವಳು ಖುಷಿಯಲ್ಲಿ ಸ್ವಿಮ್ಮಿಂಗ್ ಮಾಡ್ತಿದ್ದಾಳೆ. ನೀರು ಅಡಿಗೆ ಹೋಗಿ ಬ್ರೀದಿಂಗ್ ಕಂಟ್ರೋಲ್ ಮಾಡಿ ಎಷ್ಟು ಖುಷಿ ಆಗ್ತದೆ ಅಂತೇಳಿ ನನಗೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಖುಷಿ ಆಗ್ತಾ ಉಂಟು. ನಾನೇ ಎಂಥದ ದೊಡ್ಡ ಅಚೀವ್ ಮಾಡಿದಾಗೆ ಆಗ್ತಾ ಉಂಟು.
Good job, proud of you, proud of you ಮಗ.
ಈಗ ಇರುವ ಸರ್ ಉಂಟಲ್ಲ, ಬೆಸ್ಟ್ ಆಯ್ತಾ, one of the best sir ಅಂತೇಳಿ ಹೇಳ್ಬೋದು. ಅವಳ ಸ್ವಿಮ್ಮಿಂಗ್ ಕ್ಲಾಸ್ ಜರ್ನಿಯಲ್ಲಿ ಎಷ್ಟು ಒಳ್ಳೆ ಚೇರ್ ಮಾಡ್ತಾರೆ. ಒಂದು ಒಳ್ಳೆ ಟೀಚರ್ ಸಿಕ್ಕಿದೆ ಮಕ್ಕಳಿಗೆ, ಒಳ್ಳೆ ರೀತಿಯಲ್ಲಿ ಎಕ್ಸೆಲ್ ಮಾಡ್ಬೋದಲ್ಲ. ಸಾಧಾರಣ ನಾಲ್ಕರಿಂದ ಐದು ಮಕ್ಕಳಿದ್ದಾರೆ ಆಯ್ತಾ, ನಾಲ್ಕರಿಂದ ಐದು ಮಕ್ಕಳಿಗೆ ಒಂದೇ ಸರ್ ಆಯ್ತಾ, ಆದ್ರೆ ಸಹ ಎಷ್ಟು ನಗಾಡ್ತಾ ಒಳ್ಳೆ ರೀತಿಯಲ್ಲಿ ಕಲಿಸ್ತಾ ಇದ್ದಾರೆ. ನಂಗೆ ಮನೆಯಲ್ಲಿ ಒಂದು ಮಗುವನ್ನು ನೋಡುವಾಗಲೇ ಅಬ್ಬಬ್ಬಾ ಆಗ್ತದೆ. ಈ ಸರ್ದು ತಾಳ್ಮೆಯನ್ನಂತೂ ಮೆಚ್ಚಬೇಕು. ಮನೆಯಲ್ಲಿ ಒಮ್ಮೆ ಅವಳನ್ನು ಕರೆದು ಇನ್ನೊಂದ್ಸರ್ತಿ ಬರ್ಲಿಲ್ಲಾದ್ರೆ ನನ್ನ ಟೋನೇ ಚೇಂಜ್ ಆಗ್ತದೆ. ಇಷ್ಟು ಮಕ್ಕಳನ್ನು ಈ ಸರ್ ನೋಡ್ಬೇಕಾದ್ರೆ, ಸೇಮ್ ಟೋನ್ ಮೇಂಟೈನ್ ಮಾಡ್ಬೇಕಾದ್ರೆ ಎಷ್ಟು ತಾಳ್ಮೆ ಇರ್ಬೇಕಲ್ಲ ಇವರಿಗೆ.
ಕಿಯಾರಾಗೆ ನಾನು ಸಲ್ವಾರ್ ಇಲ್ಲಾದ್ರೆ ಲೆಹಂಗಾ ಆರ್ಡರ್ ಮಾಡ್ತಿದ್ದೇನೆ. ಅವಳಿಗೆ ಈ ಮಗುವನ್ನು ನೋಡಿ ಜೋರ್ನಾಗ ಅಳಿಕೆ ಬರ್ತಾವ. ಯಾಕೆ ಮಗ? ಅದು ಮಂಡೆಗೆ ಶಾಲ್ ಹಾಕಿದ, ಅಲ್ಲಿ ಮಳೆ ಬರ್ತದೆ ಏನ ಮಂಡೆಗೆ ಹಾಕಿದ ಮಗ ಅವಳು. ಯಾವುದು?
ನಂಗೆ ಇದು ಬೇಕು ಪ್ರಿನ್ಸಸ್.
ನೀನದು ಮುದುಕಿ ಆಗುವಾಗ ಸಾಕ್ಬೋದು ಕಿಯಾ, ಈಗ ಸ್ವಲ್ಪ ಮಕ್ಕಳಾಗಿ ಡ್ರೆಸ್ ನೋಡು ನಿಂಗೆ. ಇಲ್ಲ, ಇದೆಲ್ಲ
ಇದು ಎಂತ ಮಮ್ಮ ಇಬ್ರು ಹಾಗೆ ಮಾಡುದು?
ಮಕ್ಕಳಾಗಿ ಡ್ರೆಸ್ ಇಲ್ಲ ಮಾರೆ ನಿಂಗೆ.
ಎಂತ ಬೇಬಿ?
ಬೇಬಿ ನಿಂತದು ಫೋಟೋಗೆ.
ಎಂತ ರೋಬಟ?
ರಾಬರ್ಟ್ ಅಲ್ಲನ, ಅವಳು ಪೋಸ್ ಮಾಡುದು. ಇವಳೊಂದು ಅಪ್ಪದು ಬನ್ಯನ್ ಹಾಕಿ ಡಾನ್ಸ್ ಮಾಡ್ತಿದ್ದಾಳೆ.
ಅವೆಲ್ಲ.
ಇದೇ ಆಯ್ತು ಬ್ರೇಕ್ ಡಾನ್ಸ್ ಇಡೀ ದಿನ. ಶಾಂತಿ ಶಾಂತಿ ಶಾಂತಿ, ಹನ್ನೊಂದುವರೆ ಆಗ್ತಾ ಬಂತು. ಪ್ಯಾಕಿಂಗ್ ಆಗ್ತಾ ಉಂಟು, ಎಲ್ಲ ಅಸ್ತವ್ಯಸ್ತ ಉಂಟು ಮನೆ. ಈ ಸರ್ತಿ ಸೀರೆ ಹಾಕುವ ಅಂತೇಳಿದ್ದೇನೆ ನಮ್ಮ ಹಬ್ಬಕ್ಕೆ, ಸುಗ್ಗಿ ಹಬ್ಬಕ್ಕೆ. ನೋಡುವ, ಹಿಡ್ದಿದ್ದೇನೆ ನೋಡುವ. ರಾಶಿ ಬಿದ್ದಿದೆ, ಇನ್ನೆಲ್ಲ ಸೆಟ್ಟಿಂಗ್ ಮಾಡಿ ಕ್ಲಿಯರ್ ಮಾಡಬೇಕೆಲ್ಲ. ಎಲ್ಲ ಹೀಗೆ ಉಂಟು, ಇನ್ನು ಪ್ಯಾಕಿಂಗ್ ಆಗಬೇಕು. ಕಿಯಾರಾಗೊಂದು ಕ್ಯೂಟ್ ಆದ ಪಾರ್ಟಿ ವೇರ್ ಚಪ್ಪಲ್ ಸಿಕ್ಕಿತು. ಗುಬ್ಬಿ ಎಲ್ಲ ಬಂದದ್ದು, ಗುಬ್ಬಿಯೋ ಗುಬ್ಬಿ, ಎಲ್ಲ ಕಡೆ ಗುಬ್ಬಿ. ಅದು ಟಾರ್ಚ್ ತಕೊಂಡೆ, ಭಯಂಕರ ಒಂದು ಟಾರ್ಚ್ ಮಾರೆ, ಬ್ಯಾಟ್ರಿ ಅಲ್ಲ, ಚಾರ್ಜ್ ಮಾಡಲಿಕ್ಕೆ. ಹಾಕಿದರೆ ಆ ಕಳ್ಳ ಓಡಿ ಹೋಗ್ಬೇಕು, ಅಷ್ಟು ದೂರವರೆಗೆ ಹೋಗ್ತದೆ ನೋಡಿ, ಭಯಂಕರ. ಇದು ಖಾಲಿ ಅಲ್ಲ, ಇದಲ್ಲದೆ ಇನ್ನೊಂದು ಇನ್ನೊಂದು ನೋಡಿ. ಕಳ್ಳ ವೇಟ್, ಕಳ್ಳ don't go, don't move, ಕಳ್ಳ ವೇಟ್ ಅಂತ ಹೇಳಲಿಕ್ಕೆ ಕಳ್ಳಗೆ. ಮತ್ತು ಇನ್ನೊಂದು ಇದ್ರಲ್ಲಿ ಸಹ ನಿಲ್ಲದಿಲ್ಲದ್ರೆ ಇನ್ನೊಮ್ಮೆ ಒತ್ತಿದ್ರೆ ಹೀಗೆ ಕಳ್ಳ ಬ್ರೈಟ್ ಕಾಣ್ತಾನೆ, ಎಲ್ಲಿ ಓಡ್ತಿದ್ದಾನೆ ಅಂತೇಳಿ. ಹಾಗೆ ಇಲ್ಲಿಂದ ಸಹ ಬರ್ತದೆ ಲೈಟ್. ಯಾವುದು ಆಗಿ ಕಳ್ಳ ನಿಲ್ಲದಿಲ್ಲದೆ ಲೈಟ್ ಆಫ್ ಮಾಡಿ ಮಲಗಿದ್ರೆ ಆಯಿತು. ಚಿಕ್ಕ ಟಾರ್ಚ್, ತುಂಬ ಪೋರ್ಟೇಬಲ್, ಕೈಯಲ್ಲಿ ಈಸಿಲಿ ಹಿಡಿಬೋದು. ಮತ್ತು ನೋಡಿ ಕೆಳಗೆ ಮೇಲೆ ಸೋಗ್ತದೆ. ನಿಮಗೆ ಸ್ವಲ್ಪ ಜಾಸ್ತಿ ಫೋಕಸ್ ಬೇಕಾ, ಕಮ್ಮಿ ಫೋಕಸ್ ಬೇಕಾ, ಅದು ಸಹ ಹೀಗೆ ತಿರುಗಿಸ್ಬೋದು. ಇಲ್ಲಿ ಹೀಗೆ ಪೆನ್ನಾಗಿ ಒತ್ತಿದ್ರೆ ಆಯಿತು ನೋಡಿ. ಕಮ್ಮಿ ಫೋಕಸ್ ಆದರೆ ಹೀಗೆ, ಈ ಬೊಟ್ಟ ದೊಡ್ಡಾಗಬೇಕಾದ್ರೆ ಕೆಳಗೆಲ್ದ್ರೆ ಆಯಿತು. ಹೀಗೆ ಡಬ್ಬಿಯೊಳಗೆ ಹಾಕಿ ಮುಚ್ಚಿ ಮಲಗಿದ್ರೆ ಆಯಿತು. ಪೋರ್ಟೇಬಲ್. ದೊಡ್ಡ ಟಾರ್ಚ್ ಸಹ ಹಿಡ್ದೆ, ಮತ್ತೆ ಒಂದು folding fan, one eighty degree ತಿರುಗ್ತದೆ ಇದು. ನಾನು ಚೆಕ್ ಮಾಡಿದೆ, ಒಳ್ಳೆ ಉಂಟು. ಹೀಗೆ ಹೆಚ್ಚು ಮಸಾಲದೆಲ್ಲ ತಿನ್ನಲಿಕ್ಕೆಲ್ಲ, ಅದಕ್ಕೆ ಅವರಿಗೆ ಹರ್ಬ್ಸ್ ಆಗ್ಬೋದು ಅಂತ ಹೇಳಿದ್ದಾರೆ. ಸೊ ಬೀಸ್ ಬೀಸಲ್, ಒರಿಗ್ಯಾನೋ ಮತ್ತು ಥೈಮ್ ತಗೊಂಡೆ. ಇಷ್ಟು ಸಿಕ್ಕಿತು. ಇನ್ನೂ ಸಹ ಬೇರೆ ಯಾವುದಾದ್ರು ಸಿಕ್ಕಿದರೆ ನೋಡಬೇಕು ಆನ್ಲೈನ್. ಮತ್ತು ಸ್ವಲ್ಪ ಚಾಕ್ಲೇಟ್ಸ್, ಮಮ್ಮಿಗೆ ಕ್ಲಿಪ್, ಹ ಕುಕೀಸ್ ಮತ್ತು ಲಂಚ್ ಆನ್, ಇದು ಸಾಸೇಜ್ ರೀತಿಯಲ್ಲಿ ಬರ್ತದೆ, ಅದು ತಗೊಂಡೆ. ಮತ್ತು ಸ್ವಲ್ಪ ಡೆಕೋರೇಷನ್, ಬಿರಿಯಾನಿ ಎಸೆನ್ಸ್. ನನ್ನ ಅಕ್ಕ ಇನ್ನು ನಾನು ಬರೋ ಬಂದ ಖುಷಿಯಲ್ಲಿ ಬಿರಿಯಾನಿ ಮಾಡ್ತಾಳಂತೆ, ಸೊ ತಗೊಂಡೆ. ಡೈಲಿ ಮಿನಿ ಬಿರಿಯಾನಿ ಕೊಟ್ಟರೆ ಒಳ್ಳೆ ಅಲ್ಲ, ಸೊ ನಾಲ್ಕು ಡಬ್ಬೆ ತಗೊಂಡೆ. ಎಲ್ಲ ಚಾಕ್ಲೇಟ್, ಬಿಸ್ಕಿಟ್ಸ್, ಕೇಕ್ ಕಿಯಾರಾಗೆ ಹೋಗುವಾಗ ತಿನ್ನಲಿಕ್ಕೆಲ್ಲ. ಅಡಿಗೆ ಕ್ರ್ಯಾನ್ಬೆರೀಸ್ ಒಳ್ಳೆ ಅಂತ ಹೇಳಿದರು, ಸೊ ಕ್ರ್ಯಾನ್ಬೆರೀಸ್ ತಗೊಂಡೆ, ಒಂದು ಕೆ ಜಿ ತಗೊಂಡೆ ಕ್ರ್ಯಾನ್ಬೆರೀಸ್. ಹೀಗೆ ಇರ್ತದೆ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಫೋರ್ತ್ ಅಕ್ಟೋಬರ್ಗೆ ಹರಿಪ್ರಸಾದ್ ರವರ ಬರ್ಡೇ. ಹ್ಯಾಪಿ ಬರ್ಡೇ ಹರಿಪ್ರಸಾದ್ ರವರೇ. God bless you with all good health, wealth and happiness always.
Happy birthday.
Fourth ಅಕ್ಟೋಬರ್ಗೆ ರಿಯಾನ ಬರ್ಡೇ ಹಾಗೂ ಫಸ್ಟ್ ಅಕ್ಟೋಬರ್ಗೆ ವಿಬಾನ ಬರ್ಡೇ, ಸೆವೆಂತ್ ಬರ್ಡೇ ವಿಬಾದು. ಸೊ ಇಬ್ಬರಿಗೆ ಸಹ ಕಿಯಾರ್ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಹಾಡು ಮಗ.
Happy birthday to you. Happy birthday to you. Happy birthday, happy birthday, happy birthday to you.
Happy birthday. God bless you both with all good health, wealth and happiness always.
Good wealth, wealth and happiness always. Soup ತಿನ್ನಿ, ತುಂಬ ರಕ್ತ ಆಗ್ತದೆ. ಮತ್ತೆ ವೆಜಿಟೇಬಲ್ ಮತ್ತೆ ಏನ್ ಸಹ ಉಂಟು, ಕೇಕ್ ತಿಂದಿದೆ.
ನಿಂಗೆ ಕೊಡ್ತೇನೆ ಈಗ ವೆಜಿಟೇಬಲ್. ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದ್ರೆ, ತುಂಬಾ ಇಷ್ಟ ಆದ್ರೆ
ಲೈಕ್ ಮಾಡಿ, ಕಮೆಂಟ್, ಶೇರ್ ಅದು ಸಬ್ಸ್ಕ್ರೈಬ್ ಮಾಡಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ. ಅಷ್ಟರಿಗೆ take care.
Bye bye.
Here we meet once again.